ನಾವು ಪ್ರತಿದಿನ ನಮ್ಮ ಮನಸ್ಸನ್ನ ಶೋಧಿಸಿಕೊಳ್ಳಬೇಕು ಎಂದು ಪ್ರಸಿದ್ಧ ಸಂಗೀತ ವಿದ್ವಾನ್ ಗಾಯಕ ಡಾಕ್ಟರ್ ವಿದ್ಯಾಭೂಷಣ್ ಅಭಿಪ್ರಾಯಿಸಿದರು.
ವಿದ್ವಾಂಸ ಯಕ್ಷಗಾನ ಅಕಾಡೆಮಿ ನಿಕಟಪೂರ್ವ ಅಧ್ಯಕ್ಷ ಡಾಕ್ಟರ್ ಜಿಎಲ್ ಹೆಗಡೆ ಅವರ ಅಭಿನಂದನಾ ಸಮಾರಂಭಕ್ಕೆ ಸಂಗೀತ ವಿದ್ವಾಂಸ ಗಾಯಕ ಡಾಕ್ಟರ್ ವಿದ್ಯಾಭೂಷಣ ಚಾಲನೆ ನೀಡಿ ಮಾತನಾಡಿದರು. ಅನುದಿನ ಮಾಡುವ ಪಾಪ ಪುಣ್ಯದ ವೆಚ್ಚ ನೋಡಿಕೊಳ್ಳಬೇಕು ಎಂದು ಪುರಂದರದಾಸರು ಹೇಳಿದ್ದಾರೆ. ಆ ದಿನದ ಲೆಕ್ಕಾಚಾರ ಅದೇ ದಿನ ಪೂರ್ಣ ಲೆಕ್ಕ ಮಾಡಬೇಕು. ಮರುದಿನ ಒಳ್ಳೆಯದನ್ನ ಹೆಚ್ಚು ಮಾಡಬೇಕು. ಪಾಪ ಕಡಿಮೆ ಮಾಡಿಕೊಳ್ಳಬೇಕು. ಧರ್ಮ ಅಧರ್ಮ ಈ ಕುರಿತು ಅರಿತು ನೋಡಿಕೊಳ್ಳಬೇಕು. ಅಧರ್ಮದ ಬೇರು ಕತ್ತರಿಸಿಕೊಳ್ಳಬೇಕು ಎಂದರು. ಸಮಚಿತ್ತತೆ ಇದ್ದವರು ಜಿಎಲ್ ಹೆಗಡೆಯವರು, ಸಮಾಧಾನಿ ಸದಾ ಇದ್ದವರು ಎಂದು ಉದಾಹರಣೆ ಸಹಿತ ಮಾತನಾಡಿದ ಅವರು, ಭಕ್ತರೆನ್ನುವ ಕಡಲ ಉಕ್ಕಿ ಹರಿಸುವಂತಹ ಹುಣ್ಣಿಮೆಯ ಚಂದಿರನು ಹಾಡು ಕೂಡ ಹಾಡಿದರು. ಬೆಂಗಳೂರು ಉತ್ತರ ವಿವಿಯ ಕುಲಪತಿ ಡಾಕ್ಟರ್ ನಿರಂಜನ್ ವಾನಳ್ಳಿ ಒಬ್ಬ ಪ್ರಾಧ್ಯಾಪಕರು. ನಿವೃತ್ತಿಯಾದ ಐದು ವರ್ಷಗಳ ಬಳಿಕವೂ ಇಂಥ ಅಭಿನಂದನಾ ಸಮಾರಂಭ ನಡೆಯುವುದೇ ಅವರ ಸಾಧನೆಗೆ ಸಾಕ್ಷಿ. ಅದು ಅವರ ವ್ಯಕ್ತಿತ್ವಕ್ಕೆ ಹಿಡಿದ ಕನ್ನಡಿ. ಜಿಎಲ್ ಹೆಗಡೆ ಅವರ ಸಮಷ್ಟಿಯಾಗಿ ಸಮಾಜಕ್ಕೆ ಕೊಡುಗೆ ನೀಡಿದ್ದಾರೆ ಎಂದರು. ವಿದ್ವಾಂಸ ಲಕ್ಷ್ಮೀಶ್ ತೋಳ್ಪಾಡಿ, ಲೌಕಿಕ ಬೆಳಗಿಸುವ ಕಾರ್ಯ ಆಗಬೇಕು. ಭಗವತ್ ದಾಸ್ಯದ ಗುಣ ಮನಸ್ಸಿನಲ್ಲಿ ಇರಬೇಕು. ಇನ್ನೊಬ್ಬರು ನಮ್ಮ ಬಗ್ಗೆ ಹೇಳಬೇಕು. ಜಿಎಲ್ ಹೆಗಡೆ ಅವರ ಕಾರ್ಯ ದೊಡ್ಡದು ಎಂದರು.
ನಿರ್ಮಾಣಕ್ಕೆ ಕಾರಣಕರ್ತರಾದವರನ್ನು ಆ ಊರಿನ ಜನಗಳು ಸನ್ಮಾನಿಸುವುದು, ಇವನು ನಮ್ಮ ಜನಾರ್ದನನೇ ಅಂತ ಸನ್ಮಾನಿಸುವುದು, ಆ ಸಂತೋಷವನ್ನು ನೋಡಿ ನನಗೆ ಬಹಳ ಸಂತೋಷ ಆಗಿದೆ.
ಗುರು ಗೌರವ ವರ್ಣ ವೈಭವ ಬಹುಭಾಷಾ ಅಭಿನಂದನಾ ಗ್ರಂಥ ಬಿಡುಗಡೆಗೊಳಿಸಿ ಅಭಿನಂದನಾ ನುಡಿಯಾಡಿದ ಡಾಕ್ಟರ್ ಎಂ ಪ್ರಭಾಕರ ಜೋಶಿ, ಬೇರೆಯವರು ಮಾಡಿದ್ದು ಮಾಡದಿರುವುದು ಮಾಡಲಾಗದನ್ನ ಮಾಡಿದ್ದಾರೆ ಜಿಎಲ್ ಹೆಗಡೆಯವರು. ಯಾವ ಲೆಕ್ಕದಲ್ಲಿ ಕ್ರೆಡಿಟ್ ಜಾಸ್ತಿ ಡೆಬಿಟ್ ಕಡಿಮೆ ಇರುವ ವ್ಯಕ್ತಿಯವರು. ಬಹುಮುಖಿ ಸಾಧಕರು, ಗಮ್ಮತ್ ಹಾಗೂ ಬಿಂದಾಸ್ ಇರುವವರು. ರಂಗಭೂಮಿ ಜೊತೆಗೆ ದೇವಸ್ಥಾನ ಕೂಡ ನಿರ್ಮಾತೃರು. ಆಧ್ಯಾತ್ಮಿಕವಾದಿ. ಹಾಲಕ್ಕಿ ಸಮಾಜದ ಅಧ್ಯಯನ ಆರಂಭಿಸಿದ್ದೇ ಸಿಗ್ನಿಫಿಕೆಂಟ್. ಕನ್ನಡ ಇರುವ ತನಕ ಇರುವ ಕೃತಿ ಬರೆದಿದ್ದಾರೆ ಎಂದು ಬಣ್ಣಿಸಿದರು.
ನಾಲ್ಕು ದಶಕದಿಂದ ನನಗೆ ಗುರ್ತಾಯಿತು. ಕುಮಟದಿಂದ ನಾನು ಹೋಗ್ತಾ ಇದ್ದೆ. ಶಿವಳ್ಳಿ ಈಶ್ವರ ದೇವಸ್ಥಾನದ ಸಹಸ್ರಲಿಂಗೇಶ್ವರ ಉದ್ಭವಲಿಂಗೇಶ್ವರದಲ್ಲಿ ಕೃಷ್ಣ ಸಂಧಾನ ತಾಳಮದ್ದಳೆ, ಜಿ ಎಲ್ ಹೆಗಡೆ ಕೌರವ, ನನ್ನದು ಅಪರೂಪಕ್ಕೊಂದು ಕೃಷ್ಣ. ಯಾಕಂದ್ರೆ ನಾನು ದುಷ್ಟರು ಹೇಳೋದು ಹೆಚ್ಚು. ಇಷ್ಟು ಇಂಪ್ರೆಸ್ ಆಯ್ತು ನನಗೆ ಅವರ ಕೌರವ ಅಂದ್ರೆ. ಇಡೀ ರಾತ್ರಿ ಕೂತು ಕೇಳಿದ ಕೂಡ ಆ ದಿವಸದ ಒಂದು ವಿಶೇಷತೆ. ಆಗ ಹಿರಿಯ ನಾಯಕರಾದ ರಾಮಕೃಷ್ಣ ಹೆಗಡೆಯವರು ಮೌಲ್ಯ, ಯಕ್ಷಗಾನ, ಸಾಹಿತ್ಯ, ದಿನಕರ ದೇಸಾಯರ ಚರಿ ಚರಿತ್ರ ಚಾರಿತ್ರಗಳು, ಅವರ ಪುಸ್ತಕಗಳು, ಮತ್ತೆ ಅವರೇ ಒಂದು ಪುಸ್ತಕ, ಅವರೇ ಒಂದು ಗ್ರಂಥವಾಗಿದ್ದವರು. ಈ ಎಲ್ಲ ಪ್ರೇರಣೆಗಳನ್ನು ಪಡೆದು ಆ ಪ್ರೇರಣೆಗಳನ್ನು ಸಾರ್ಥಕವಾಗಿ ಮಾಡಿದ್ದರಿಂದ ಇಲ್ಲಿ ಈಗ ಇರುವ ಅವರ ಗುರುವೃಂದ ಮತ್ತು ಅಳಿದು ಹೋದವರು ಇಬ್ಬರು ಕೂಡ ಹಾಲು ಕುಡಿಯುವ ಕೆಲಸ ಅವರು ಮಾಡಿದ್ದಾರೆ.
ಶಾಸಕ ದಿನಕರ್ ಶೆಟ್ಟಿ ಮಾತನಾಡಿ, ಅಪರೂಪದ ಸಾಧಕರು ಡಾಕ್ಟರ್ ಜಿಎಲ್ ಹೆಗಡೆ ದಂಪತಿಗಳು ಎಂದರು.
ಅವರಿಗೆ ಒಂದು ಅಭಿನಂದನೆಯನ್ನ ಬಹಳ ಹಿಂದೆ ಆಗ್ಬೇಕಾಗಿತ್ತು ಅನ್ನುವಂಥದ್ದು ನಂದು ಒಂದು ಒಂದು ಬಯಕೆ ಆಗಿತ್ತು.
ಹಾಗೆ ಇವತ್ತು ಪ್ರಶಸ್ತವಾದಂಥ ಜನಾರ್ದನ ದೇವಸ್ಥಾನದ ಎದುರುಗಡೆ ಪ್ರಶಸ್ತವಾದಂಥ ಸ್ಥಳದಲ್ಲಿ ವೇದಿಕೆ ಮೇಲೆ ಅನೇಕ ಮಹನೀಯರ ಎದುರುಗಡೆ ಅವರಿಗೆ ಸನ್ಮಾನ ಮಾಡಿದ್ದು ನನಗೆ ನೆಮ್ಮದಿ ತಂದಿದೆ ಅನ್ನುವಂಥದ್ದನ್ನು ನಾನು.
ಗುರು ಗೌರವ ಸ್ವೀಕರಿಸಿದ ಡಾಕ್ಟರ್ ಜಿಎಲ್ ಹೆಗಡೆ ಮಾತನಾಡಿ, ಬೇಕು ಅಂತ ಯಾವ ಕೆಲಸವನ್ನ ಮಾಡಿಲ್ಲ. ಬಡತನ ಇಂದು ಇರುತ್ತದೆ, ನಾಳೆ ಹೋಗುತ್ತದೆ. ಆದರೆ ಪ್ರೀತಿ ಹಾಗಲ್ಲ. ಬಡತನದಲ್ಲಿಯೂ ಅಷ್ಟು ಪ್ರೀತಿ ಕಂಡಿದ್ದೇವೆ. ಕಷ್ಟಗಳನ್ನೇ ಮತ್ತೆ ಮತ್ತೆ ತಿಂದವರಿಗೆ ಎಂತಹ ಕಷ್ಟ ಬಂದರೂ ಎದುರಿಸುವುದು ರೂಢಿಯಾಗುತ್ತದೆ. ತಾಯಂದಿರ ಪ್ರೀತಿ ಕಂಡವರು ದ್ವೇಷ ಮಾಡಲು ಸಾಧ್ಯವಿಲ್ಲ. ಗುರು ಪರಂಪರೆ ಪ್ರೀತಿ ನೀಡಿದ ವಾತ್ಸಲ್ಯ ನೀಡಿದ ತಾಯಿ ಪ್ರೀತಿಗೆ ಏನು ಕೊಡಲು ಸಾಧ್ಯವಿದೆ? ಧನ್ಯತಾ ಭಾವ ಬಿಟ್ಟು ಬೇರೇನು ಕೊಡಲು ಸಾಧ್ಯವಿಲ್ಲ ಎಂದು ಹೇಳಿದರು.
ನಾನು ಅಂದುಕೊಂಡ ಹಾಗೆ ನಮ್ಮನ್ನು ಹೆತ್ತವಳು ಮಾತ್ರ ತಾಯಿ ಅಂತ ಭಾವಿಸಲಿಲ್ಲ ನಾನು. ಅದು ನನ್ನ ಜೀವನದ ಅನುಭವ. ನನಗೊಂದು ತುತ್ತು ಅನ್ನ ಕೊಟ್ಟು ಪ್ರೀತಿಯಿಂದ ಕಲಿಯುವುದಕ್ಕೆ ಒಂದು ಹೆಂಗಸು ಸಹಾಯ ಮಾಡ್ತಾಳೆ ಅಂತ ಆದ್ರೆ ಅವಳು ತಾಯಿ ಅಲ್ಲದೆ ಮತ್ತೆಂಥದ್ದು. ಇವತ್ತು ಆ ತಾಯಿ ಬೆಳಿಗ್ಗೆ ಬಂದಿದ್ರು, ಇಲ್ಲಿ ಇದ್ದಾರೋ ಗೊತ್ತಿಲ್ಲ. ಹೊನ್ನಾವರದಲ್ಲಿ ಅರೆಂಗಡಿಯ ಜಿ ಟಿ ಹೆಗಡೆ ಮನೆಯಲ್ಲಿ ಇದ್ಕೊಂಡು ನಮ್ಮ ನಮ್ಮೆಲ್ಲ ಹಾಗೆ ಅಣ್ಣ ತಮ್ಮ ಬೇರೆ ಬೇರೆ ಮನೆಯಲ್ಲಿ ಉಳ್ಕೊಂಡು ಕಲಿಯುವ ಸ್ಥಿತಿ ಇತ್ತಾಗ ಅರೆಂಗಡಿಯಿಂದ ಇಲ್ಲಿಗೆ ನಡ್ಕೊಂಡು ಬರ್ತಿದ್ವಿ ನಾವು ಪ್ರತಿ ಶನಿವಾರ.
ವೇದಿಕೆಯಲ್ಲಿ ಮುರಳೀಧರ್ ಪ್ರಭು, ಮಾಯಾಜಿ ಹೆಗಡೆ ಇತರರು ಇದ್ದರು. ಡಾಕ್ಟರ್ ಸುರೇಶ್ ಜಿ ಹೆಗಡೆ ಸ್ವಾಗತಿಸಿದರು. ಗೋಪಾಲಕೃಷ್ಣ ಹೆಗಡೆ ಹುಕ್ಲಮಕ್ಕಿ ಪ್ರಾಸ್ತಾವಿಕ ಮಾತನಾಡಿದರು. ಶ್ರೀಧರ್ ಹೆಗಡೆ ಭದ್ರನ್ ಗ್ರಂಥದ ಕುರಿತು ಮಾತನಾಡಿದರು. ಮಂಜುನಾಥ್ ಭಟ್ ಸುವರ್ಣಗದ್ದೆ ವಂದಿಸಿದರು. ಗಣೇಶ್ ಜೋಶಿ ನಿರ್ವಹಿಸಿದರು. ಈ ಸಂದರ್ಭದಲ್ಲಿ doctor K P Hegde, doctor K P Bhat ಹಾಗೂ ಡಾಕ್ಟರ್ ಶ್ರೀಪಾದ್ ಹೆಗಡೆ ಅವರಿಂದ ಹಾಲಕ್ಕಿ ಸಮಾಜದ ಒಂದು ಅಧ್ಯಯನ, doctor H N Muralidhar, K P Prakash ಅವರಿಂದ ಶೇಣಿ ರಾಮಾಯಣ ಕೃತಿ ಲೋಕಾರ್ಪಣೆಗೊಂಡಿತು. ಜೊತೆಗೆ doctor K P Bhat, doctor Gopalakrishna Sharma, Subrahmanya Bhat, Manjunath Bhat Kodlekere, G G Bhat Unchagi, Vinayak S Hegde ಅವರನ್ನ ಜಿಎಲ್ ಹೆಗಡೆ ಗೌರವಿಸಿದರು. Canara plus news, Kumta.